ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 65ನೇ ಶ್ಲೋಕ. ಭಾನುಮಂಡಲ ಮಧ್ಯಸ್ಥ ಭೈರವಿ ಭಗಮಾಲಿನಿ ಪದ್ಮಾಸನ ಭಗವತಿ ಪದ್ಮನಾಭ ಸಹೋದರಿ. ಈ ಒಂದು ಭಾನುಮಂಡಲ ಮಧ್ಯಸ್ಥ ಪದ್ಮಾಸನ, ಈ ಒಂದು ಅರ್ಥವನ್ನು ನೋಡೋಣ ವೀಕ್ಷಕರೇ. ಭಾನುಮಂಡಲ ಮಧ್ಯಸ್ಥ ಅಂದರೆ ಷಡ್ಚಕ್ರಗಳಲ್ಲಿ ಹೃದಯ ಸ್ಥಾನಗಳಲ್ಲಿ 12 ದಳಗಳನ್ನೊಳಗೊಂಡ ಕಮಲದ ಹೆಸರನ್ನು ನಾವು ಏನಂತ ಕರಿತೀವಿ? ಅನಾಹತ ಚಕ್ರ ಅಂತ ಕರಿತೀವಿ. ನಾವು ಯೋಗಗಳಲ್ಲಿ ಯೋಗಾಸನ ಮಾಡೋದರಲ್ಲಿ ಈ ಒಂದು ಚಕ್ರಗಳ ಅಧ್ಯಯನದಲ್ಲಿ ನಾವು ತಿಳ್ಕೊತೀವಿ ನಮ್ಮ ದೇಹದಲ್ಲಿರ್ತಕ್ಕಂಥ ಚಕ್ರಗಳಲ್ಲಿ. ಅದರಲ್ಲಿ ಭಾನುಮಂಡಲವಿರುತ್ತದೆ. ಆ ಭಾನುಮಂಡಲ ಮಧ್ಯಸ್ಥಳಾದ ಶ್ರೀಮಾತೆಯನ್ನು ಯೋಗಿಗಳು ಯೋಗ ಸಾಧನೆಯ ಮೂಲಕ ದರ್ಶನ ಮಾಡಿ ಧನ್ಯರಾಗ್ತಾರೆ. ಹಾಗೆಯೇ ಭೈರವಿ, ಭೈರವ ರೂಪದ ಈಶ್ವರನ ಪತ್ನಿಯಾದ್ದರಿಂದ ಆ ದೇವಿಯನ್ನು ಭೈರವಿ ಯೋಗಿನಿ ಗಣಗಳಿದ್ದಾರೆ. ಭೈರವಿ ಯೋಗಿನಿಯ ಗಣಗಳು ಆ ಒಂದು ಭೈರವಿ ರೂಪದಲ್ಲಿದ್ದಾರೆ. ಭಗಮಾಲಿನಿ ನಿತ್ಯ ಷೋಡಶಿ ಸ್ಥಿತಿಗಳಲ್ಲಿ ಶುಕ್ಲಪಕ್ಷ, ಬಿದಿಗೆ, ತಿಥಿ, ದೇವತೆ ಹೆಸರನ್ನು ನಾವು ಭಗಮಾಲಿನಿ ಅಂತ. ಹಿಂದಿನ ಅಧ್ಯಾಯಗಳಲ್ಲೂ ನಾವು ಭಗಮಾಲಿನಿ ಅಂದರೆ ಈ ನಿತ್ಯ ನಾವು ತಿಥಿ, ನಕ್ಷತ್ರ, ಪಕ್ಷಗಳಲ್ಲಿ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಅದರಲ್ಲಿ ಅದರೇ ಆಗಿರ್ತಕ್ಕಂಥ ಆ ತಿಥಿಗೆ ದೇವತೆಗಳ ಹೆಸರನ್ನು ನಾವು ಭಗಮಾಲಿನಿ ಅಂತ ಕರಿತೀವಿ. ಇಲ್ಲಿ ಮಿತ್ರ, ಇವು ಸೂರ್ಯನ ಹೆಸರುಗಳು. ಮಿತ್ರಾಯೇ ನಮಃ, ರವಯೇ ನಮಃ, ಭಾನುವೇ ನಮಃ ಅಂತ, ಓಂ ಖಗಯೇ ನಮಃ ಅಂತ ನಾವು ಸೂರ್ಯ ನಮಸ್ಕಾರ ಮಾಡುವಾಗ ಒಂದೊಂದನ್ನೇ ಆ ಒಂದು ಶ್ಲೋಕ ಮಂತ್ರ ಅಂತಲೇ ಹೇಳ್ಬೋದು. ಅವನ್ನು ಹೇಳ್ಕೊಂತ ನಾವು ಮಾಡ್ತೀವಿ ಗೊತ್ತಾ. ಅದರ ಬಗ್ಗೆ ಒಂದು ವಿಶ್ಲೇಷಣೆ. ಮಿತ್ರ, ರವಿ, ಸೂರ್ಯ, ಭಾನು, ಖಗ, ಪೂಷ, ಹಿರಣ್ಯಗರ್ಭ, ಮರೀಚ, ಆದಿತ್ಯ, ಸವಿತ, ಅರ್ಕ, ಭಾಸ್ಕರ, ಈ 12 ಮಂದಿ ಸಹ ದ್ವಾದಶಾದಿತ್ಯರು. ಇವರೆಲ್ಲರನ್ನು ಒಂದು ಮಾಲೆಯಾಗಿ ಭಾವಿಸಿದರೆ ಆ ಮಾಲೆಯನ್ನು ಧರಿಸಿದ ಮಾತೆಯೇ ಭಗಮಾಲಿನಿ. ಈ ಒಂದು ನೀವು ಯಾವ ಯೋಗಾಸನಗಳಲ್ಲಿ ಯಾವುದೇ ಆಸನಗಳು ಬರಲಿಲ್ಲ ಅಂದರೂ ಸಹ ಒಂದು ಸೂರ್ಯ ನಮಸ್ಕಾರವನ್ನು ದಿನಕ್ಕೆ 2-3, ಅದು ಒಂದು ಮಾಲೆ ಅಂತ ಅರ್ಥ. ಅದರಲ್ಲಿ 12 ಆಸನಗಳು ಬಂದು ಹೋಗ್ತವೆ ವೀಕ್ಷಕರೇ. ನೋಡಿ, ಪ್ರತಿಯೊಂದು ಈ ಒಂದು ಲಲಿತಾ ಸಹಸ್ರನಾಮದಲ್ಲಿ ನಾವು ದಿನಾಲು ಏನು ಆಚರಣೆ ಮಾಡ್ತೀವಿ, ನಮ್ಮ ದೇಹಕ್ಕೆ ಅನುಕರಣೆ ಮಾಡಬೇಕು, ಆ ಎಲ್ಲ ಒಂದು ಈ ಲಲಿತಾ ಸಹಸ್ರನಾಮದಲ್ಲಿದೆ. lalithasahasranama ಅಂದರೆ ಒಂದು ದೊಡ್ಡ ಶಕ್ತಿ ಅಂತಲೇ ಹೇಳ್ಬೋದು. ಹೀಗೆ ಇಲ್ಲಿ ಒಂದು ಮಾಲೆಯಾಗಿ ಶ್ರೀಮಾತೆಯನ್ನು ಭಗಮಾಲಿನಿ, ಭಾನುಮಂಡಲ ಮಧ್ಯಸ್ಥಳಾಗಿ ಭಗಮಾಲಿನಿಯಾಗಿ ದೇವಿಯ ವಿರಾಟ್ ರೂಪವನ್ನು ನಾವು ಗೋಚರಿಸುತ್ತದೆ. ಆ ಉದ್ಭತವಾದ ದೇವಿ ಮಂತ್ರದಲ್ಲಿ ಅನೇಕ ಆವರಣಗಳು, ದೇವತೆಗಳು ಭಗ ಎನ್ನುವ ಹೆಸರಿನಲ್ಲಿ ಇರ್ತಾರೆ. ಕೆಲವು ದೇವಿಯ ತಾಂತ್ರಿಕ ಉಪಾಸನಾ ಗ್ರಂಥಗಳು ಸಹ ಹೇಳ್ತವೆ. ಆ ಭಗಮಾಲಿನಿಯರಿಂದಲೇ ಸ್ತುತಿಸಲ್ಪಟ್ಟ ದೇವಿ ಭಗಮಾಲಿನಿಯಾಗಿ ಸ್ತುತಿಸಲ್ಪಡುತ್ತಾಳೆ. ಪದ್ಮಾಸನ ಭಗವತಿ ಪದ್ಮನಾಭ ಸಹೋದರಿ. ಎಷ್ಟು ಚೆನ್ನಾಗಿದೆ ನೋಡಿ. ಪದ್ಮಾಸನೆಯಾಗಿ ಭಗವತಿ, ಇಲ್ಲಿ ಶ್ರೀಮಾತೆ. ಪದ್ಮನಾಭನ ಸಹೋದರಿ ಅಂದರೆ ಯಾರು? ಮಹಾವಿಷ್ಣು. ಪದ್ಮವೇ ಆಸನವಾಗುಳ್ಳ ಮಹಾಲಕ್ಷ್ಮಿ ಸ್ವರೂಪಿಣಿ. ಷಟ್ಚಕ್ರಗಳನ್ನು ಪದ್ಮಗಳೆನ್ನುತ್ತಾರೆ. ಸಹಸ್ರಾರ ಚಕ್ರದಲ್ಲಿ ಸಹಸ್ರದಳ ಪದ್ಮಗಳಲ್ಲಿ ನಿವಸಿಸುವ ತಾಯಿಯನ್ನು ನಾವು ಯೋಗಿಗಳು ದರ್ಶಿಸುತ್ತಾರೆ. ಇದು ಸಂಪೂರ್ಣ ಐಶ್ವರ್ಯ, ಧರ್ಮ, ಯಶಸ್ಸು, ಕೀರ್ತಿ, ಲಕ್ಷ್ಮೀ ಜ್ಞಾನ, ಯುಕ್ತಾಯುಕ್ತ ವಿವೇಚನೆ, ಬ್ರಹ್ಮಜ್ಞಾನ ಇವೆಲ್ಲ ದೈವಿಕ ಲಕ್ಷಣಗಳು. ಇವೆಲ್ಲ ಒಟ್ಟಿಗೆ ಸೇರಿ ತಳೆದ ಆಕಾರವೇ ಭಗವತಿ. ವಿಷ್ಣುವಿನೊಂದಿಗೆ ಯೋಗಮಾಯೆಯಾಗಿ ಸಹೋದರಿಯಾಗಿ ಜನಿಸಿ ಸೃಷ್ಟಿ ಸ್ಥಿತಿ ಲಯಗಳ ಎರಡರಲ್ಲೂ ಸಹ ಸಕಲ ಜೀವರಾಶಿಗಳಲ್ಲಿಯೂ ಆಯಾ ಸಮಯಗಳಲ್ಲಿ ಶ್ರೇಯಸ್ಸು ಉಂಟು ಮಾಡುವಂತೆ ಮಾಡಿ ಆವರಿಸುವ ಮಾಯೆಯನ್ನು ನಾವು ಮಹಾಮಾಯೆ, ವಿಷ್ಣುಮಾಯೆ, ಯೋಗಮಾಯೆ ಹೀಗೆ ವಿವಿಧ ನಾಮರೂಪಗಳಲ್ಲಿ ಅರ್ಚನಾದಿಗಳನ್ನು ಪಡೆಯುವ ದೇವಿಯನ್ನು ಪದ್ಮನಾಭ ಸಹೋದರಿ. ಯಾರು? ಪಾರ್ವತೀ ದೇವಿ, ಶ್ರೀಮಾತೆ, ಜಗನ್ಮಾತೆ. ನಾವು ಪುರಿಯಲ್ಲಿ ನಾವು ಜಗನ್ನಾಥ ಕ್ಷೇತ್ರದಲ್ಲಿ ನೋಡ್ತೀವಿ, ಬಲರಾಮ ಕೃಷ್ಣನ ಮಧ್ಯೆ ಸುಭದ್ರೆಯಾಗಿ ಪೂಜೆಯನ್ನು ಪಡೆಯುವವಳು, ಅರ್ಚಿಸಲ್ಪಡುವವಳು ಬೇರೆ ಯಾರೂ ಅಲ್ಲ, ಆ ದೇವಿ ಸಹ ಪದ್ಮನಾಭನ ಸಹೋದರಿ ಅಲ್ಲದೆ ಬೇರೆ ಯಾರೂ ಅಲ್ಲ, ಆಕೆಯೇ ಪಾರ್ವತೀ ದೇವಿ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು 65ನೇ ಶ್ಲೋಕ ಮತ್ತು ಅದರ ವಿವರಣೆ ಎಷ್ಟು ಅರ್ಥಪೂರ್ಣವಾಗಿದೆ ವೀಕ್ಷಕರೇ. ಮತ್ತು ಮುಂದಿನ ಒಳ್ಳೆಯ ಶ್ಲೋಕ ಮತ್ತು ವಿವರಣೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.